ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadaanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಭರ್ಜರಿ ರೋಡ್ ಶೋ ನಡೆಸಿದ ಗೀತಾ ಶಿವರಾಜ್ ಕುಮಾರ್, ಸಹಸ್ರಾರು ಕಾರ್ಯಕರ್ತರೊಂದಿಗೆ ತೆರಳಿ ನಾಮಪತ್ರ ಸಲ್ಲಿಕೆ. ಅಂಬೇಡ್ಕರ್ ಜಯಂತಿ ಹಿನ್ನೆಲೆ ಉತ್ತರಾದಿ ಮಠಕ್ಕೆ ದಲಿತರ ಪ್ರವೇಶ, ಗೌರವಪೂರ್ವಕವಾಗಿ ಸ್ವಾಗತ ಕೋರಿದ ಮಠದ ಅರ್ಚಕರು. chitradurga ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಬಿಜೆಪಿಗೆ ಅಧಿಕಾರ ನೀಡಿ, ಮೊಳಕಾಲ್ಮೂರಿನಲ್ಲಿ ರೋಡ್ ಶೋ ನಡೆಸಿದ ಗೋವಿಂದ ಕಾರಜೋಳ. ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು ಸೇರಿದಂತೆ ವಿವಿಧ ಜಾನಪದ ಕಲಾ ತಂಡಗಳ ಬೃಹತ್ ಮೆರವಣಿಗೆ ಮೂಲಕ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ನಾಮಪತ್ರ ಸಲ್ಲಿಸಿದರು.
ಸೇಬುನ ಹಾರ ಗೀತಕ್ಕನಿಗೆ ಯಾವಾಗಲೂ ಡಾಕ್ಟರ್ ಹೇಳ್ತಾರೆ ದಿವಸಕ್ಕೊಂದು ಸೇಬು ತಿನ್ನು ಅಂತೇಳಿ. ಅದೇ ರೀತಿ ಗೀತಕ್ಕನಿಗೆ ಹಲವಾರು ಸೇಬುಗಳನ್ನು ಕೊಟ್ಟಿರ್ತಕ್ಕಂಥದ್ದು ಅಂದ್ರೆ ಬಹಳಷ್ಟು ಜನ ಡಾಕ್ಟರ್ಗಳ ಆಶೀರ್ವಾದವನ್ನು ಗೀತಕ್ಕನಿಗೆ ಕೊಟ್ಟಿರೋದು. ತಣ್ಣಗಿರೆ ನೀವು ಬಂದ್ರೆ shivamogga ಜಿಲ್ಲೆ ತಣ್ಣಗಿರ್ತದೆ, ಅಭಿವೃದ್ಧಿ ಕಡೆ ನಡೀತದೆ ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಗೀತನಿಗೆ ದೊಡ್ಡದಾಕಾರದ ಸೇಬುನ ಹಾರವನ್ನು ಹಾಕ್ತಾ ಇರ್ತಕ್ಕಂಥದ್ದು. ಬೋಲೋ ಗೀತಾ ಶಿವರಾಜ್ ಕುಮಾರ್ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಬೇಲೂರು ಗೋಪಾಲಕೃಷ್ಣ ಅವರಿಗೆ, ಡಿ.ಕೆ. ಸಂಗಮೇಶ್ ಅವರಿಗೆ, ಶಿವಣ್ಣನವರಿಗೆ, ಮಧು ಬಂಗಾರಪ್ಪನವರಿಗೆ.
shivamogga Lok Sabha ಚುನಾವಣೆಗೆ ಕಾಂಗ್ರೆಸ್ ಅಭ್ಯರ್ಥಿಯಾದ ಗೀತಾ ಶಿವರಾಜ್ ಕುಮಾರ್ ಬೃಹತ್ ಮೆರವಣಿಗೆಯಲ್ಲಿ ಬಂದು ಒಂದ್ ಸೆಟ್ ನಾಮಪತ್ರವನ್ನ ಸಲ್ಲಿಸಿದರು. ಇದಕ್ಕೂ ಮುನ್ನ ನಡೆಸಿದ ಭವ್ಯ ಮೆರವಣಿಗೆಯಲ್ಲಿ ಸಾಗಿದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರನ್ನ ಸಹಸ್ರಾರು ಕಾರ್ಯಕರ್ತರು ಭರ್ಜರಿಯಾಗಿ ಸ್ವಾಗತಿಸಿದರು. ಅಂತೆಯೇ ವೀರಗಾಸೆಯು ಡೊಳ್ಳು ಕುಣಿತ, ಗೊಂಬೆ ಕುಣಿತ ಸೇರಿದಂತೆ ಇನ್ನಿತರೆ ಜಾನಪದ ಕಲಾ ತಂಡಗಳ ಸಮ್ಮುಖದಲ್ಲಿ ಭರ್ಜರಿಯಾಗಿ ಮೆರವಣಿಗೆ ಮಾಡಲಾಯಿತು. ಮೆರವಣಿಗೆಯಲ್ಲಿ shivamogga ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ, ನಟ ಶಿವರಾಜ್ ಕುಮಾರ್ ಸೇರಿದಂತೆ ಜಿಲ್ಲೆಯ ಕಾಂಗ್ರೆಸ್ ಶಾಸಕರು, ಕಾಂಗ್ರೆಸ್ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದು ನಗರದ ವಿವಿಧ ಕಡೆಗಳಲ್ಲಿ ಭರ್ಜರಿ ರೋಡ್ ಶೋ ನಡೆಸಿದ್ದರು. ಡಾಕ್ಟರ್ BR Ambedkar ಅವರ 133ನೇ ಜಯಂತಿ ನಿಮಿತ್ತ ಸಂವಿಧಾನ ಹೋರಾಟ ಸಮಿತಿ ನೇತೃತ್ವದಲ್ಲಿ ನಗರದ ಉತ್ತರಾದಿ ಮಠಕ್ಕೆ ದಲಿತರು ಪ್ರವೇಶ ಮಾಡಿದ್ದು ಅರ್ಚಕರು ಸ್ವಾಗತ ಮಾಡಿದರು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತಿ ನಿಮಿತ್ತ ಸಂವಿಧಾನ ಹೋರಾಟ ಸಮಿತಿ ನೇತೃತ್ವದಲ್ಲಿ ನಗರದ ಉತ್ತರಾದಿ ಮಠಕ್ಕೆ ದಲಿತರು ಪ್ರವೇಶ ಮಾಡಿದರು. ಬ್ರಾಹ್ಮಣ ಸಂಘದ ಅಧ್ಯಕ್ಷ ದಿವಾಕರ್ ನೇತೃತ್ವದಲ್ಲಿ ಶ್ರೀಮಠದ ಅರ್ಚಕರು ಬರಮಾಡಿಕೊಂಡರು. ಈ ವೇಳೆ ಸಂವಿಧಾನ ಹೋರಾಟ ಸಮಿತಿಯ ಮುಖಂಡ ಮರಡಿ ಜಂಬಯ್ಯ ನಾಯಕ ಹಾಗೂ ವಕೀಲ ಎ ಕರುಣಾನಿಧಿ ಮಾತನಾಡಿ, ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಶ್ರೇಷ್ಠ ಸಂವಿಧಾನ ನೀಡಿದ್ದಾರೆ. ಅವರು ಸಮಾನತೆಯನ್ನ ಸಾರಿದ್ದಾರೆ. ಮೊದಲು ನಮ್ಮ ಮನಸ್ಸುಗಳು ಒಂದಾಗಬೇಕು. ಹಾಗಾಗಿ ಅಂಬೇಡ್ಕರ್ ಅವರ ಜನ್ಮದಿನದ ನಿಮಿತ್ತ ಸೌಹಾರ್ದಯುತವಾಗಿ ಉತ್ತರಾದಿ ಮಠದ ಪ್ರವೇಶ ಕಾರ್ಯಕ್ರಮ ಹಾಕಿಕೊಳ್ಳಲಾಗಿದೆ. ಶ್ರೀಮಠದವರು ಕೂಡ ಅಷ್ಟೇ ಆದರದಿಂದ ಬರಮಾಡಿಕೊಂಡಿದ್ದಾರೆ. ನಾವೆಲ್ಲರೂ ಸೇರಿ ಸಮಾಜಕ್ಕೆ ಉತ್ತಮ ಸಂದೇಶ ನೀಡೋಣ. ಶಾಂತಿ ಸಹಬಾಳ್ವೆಯಿಂದ ಎಲ್ಲರೂ ಒಂದಾಗಿ ಜೀವಿಸೋಣ. ಸಂವಿಧಾನದ ಆಶಯ ಉಳಿಸೋಣ ಎಂದರು.
ಯಾರೋ ಕೆಲವರು ಸ್ವಾರ್ಥಕ್ಕೋಸ್ಕರ ಮನುಷ್ಯ ಮನುಷ್ಯರ ನಡುವೆ ಈ ಥರದ ತಾರತಮ್ಯಗಳನ್ನು ಸೃಷ್ಟಿ ಮಾಡಿ ಮೇಲು ಕೀಳು ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿದ್ದಾರೆ. ಆದರೆ ಮನುಷ್ಯ ಮೂಲತಃ ಯಾರು ಕೂಡ ಮೂಲತಃ ಅವನು ಅಸಮಾನತೆಯನ್ನು ಒಪ್ಪಿಕೊಳ್ಳೋದಿಲ್ಲ. ಎಲ್ಲರೂ ಕೂಡ ಸಮಾನರು, ನಾವು ಸಮಾನವಾಗಿ ಬದುಕಬೇಕು, ಅಣ್ಣ ತಮ್ಮಂದರಾಗಿ ಬದುಕಬೇಕು, ನಾವು ಒಂದು ಸಮಾಜದಲ್ಲಿ ಬದುಕ್ತಿರ್ಬೇಕಾದ್ರೆ ಸೌಹಾರ್ದತೆಯಿಂದ ಬದುಕಬೇಕು ಅನ್ನುವಂಥ ಮನಸ್ಥಿತಿಯನ್ನು ಇಟ್ಟುಕೊಂಡೆ ಎಲ್ಲರೂ ಕೂಡ ಬರೋದು. ಆದರೆ ಏನಾಗುತ್ತೆ ಅಂತಂದರೆ ರಾಜಕೀಯ ಕಾರಣಗಳಿಗಾಗಿ ಜನರ ಒಗ್ಗಟ್ಟನ್ನು ಒಡೆಯುವಂಥ ಕೆಲಸಗಳು ಈಗ ನಡೀತಾ ಇರೋದ್ರಿಂದ ಈ ಥರದ ಇವತ್ತು ಇಡೀ ದೇಶದೊಳಗೆ ಈ ಥರದ ಸಮಸ್ಯೆಗಳು ಸೃಷ್ಟಿ ಆಗ್ತದೆ. ಇದರಿಂದ ಏನಾಗಿದೆ ಅಂತಂದರೆ ಜನರಲ್ಲಿ ಒಂದು ರೀತಿ ಏನಂತಂದರೆ ಏನಾಗ್ತಿದೆ, ನಾಳೆ ಏನಾಗ್ತಿದೆ, ನಾಡ್ದು ಏನಾಗ್ತಿದೆ, ಇನ್ನೊಂದು ಏನಾಗುತ್ತೆ ಅನ್ನುವಂಥ ಒಂದು ರೀತಿ ಆತಂಕದ ಬದುಕು ಇವತ್ತು ಭಾರತ ದೇಶದಲ್ಲಿ ನಡೆದಿದೆ. ಈ ಆತಂಕದ ಬದುಕು ಅದು ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕಾಗಿ ಸೃಷ್ಟಿ ಮಾಡಿದರೆ ವಿನ ಈ 140 ಕೋಟಿ ಜನರಲ್ಲಿ ಆ ಥರದ ಒಂದು ಮನಸ್ಥಿತಿ ಇಲ್ಲ. ಆ ಮನಸ್ಥಿತಿಯನ್ನು ಇಲ್ಲದೇ ಇರೋಂಥದ್ದನ್ನು ಹುಟ್ಟು ಹಾಕುವಂಥ ಏನು ಪ್ರಯತ್ನ ನಡೀತಾ ಇದಾವಲ್ಲ, ಇದನ್ನು ನಾವು ಅದು ಎಲ್ಲ ವಿರೋಧ ಮಾಡಬೇಕಾಗಿದೆ. ನಾವೆಲ್ಲರೂ ಕೂಡ ಸಹೋದರರಾಗಿ ನಾವು ಬದುಕಬೇಕಾಗಿದೆ. ಒಬ್ಬರು ಒಬ್ಬರು ನಾವು ಕೊಡ್ಕೊಳ್ಳುವಂಥ ಒಂದು ಪ್ರಯತ್ನಗಳಾಗಬೇಕಾಗಿದೆ. ಆ ದೃಷ್ಟಿಯಲ್ಲಿ ಇವತ್ತು ನಾವು ನಮ್ಮ ಸಂಘಟನೆಯಿಂದ ಎಲ್ಲ ಸಮಾಜದವ್ರ ಜೊತೆಗೆ ನಾವು ಬೆರೆಯುವಂಥದ್ದು, ನಾವೆಲ್ಲ ಒಂದಾಗಿದ್ದೀವಿ ಅನ್ನುವಂಥದ್ದು, ನಮ್ಮ ಒಗ್ಗಟ್ಟನ್ನು ನಮ್ಮ ಇದನ್ನು ಯಾರು ಕೂಡ ಅಡ್ಡಿಪಡಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಹೇಳುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಆ ಕಾರಣಕ್ಕೋಸ್ಕರ ಇವತ್ತು ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ದೀವಿ.
ಅಂಬೇಡ್ಕರ್ ಅವರು ಈ ಸಾಮಾಜಿಕ ಸಮಾನತೆ ಅನ್ನುವಂಥದ್ದನ್ನು ಸಮಾಜದಲ್ಲಿ ಜಾರಿಗೆ ಬರಬೇಕು ಮತ್ತು ಸಹೋದರತ್ವ ಇರಬೇಕು. ಹಾಗೆಯೇ ಒಂದು ಪ್ರಜಾಪ್ರಭುತ್ವ ಮತ್ತು ಒಂದು ಭ್ರಾತೃತ್ವತೆ ಇದ್ರೂ ಮಾತ್ರನೇ ಇದು ಒಂದು ಸಮಾಜವನ್ನು ನಾವೆಲ್ಲರೂ ಕೂಡ ಶಾಂತಿ ಸೌಹಾರ್ದದಿಂದ ಕೂಡಿರ್ತಕ್ಕಂಥ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಅವರ ಆಶಯ. ಮತ್ತು ಆ ಆಶಯವನ್ನು ಅವರು ಸಂವಿಧಾನದ ಪೀಠಿಕೆಯಲ್ಲೂ ಹಾಕಿದ್ದಾರೆ. ಸೊ ಹಾಗಾಗಿ ಈ ಒಂದು ಸಂವಿಧಾನದ ಆಶಯಗಳನ್ನು ನಾವು ಜಾರಿ ಮಾಡೋದು ಅಂತಂದು ಹೇಳಿದ್ರೆ ನಾವು ಕೂಡ ಸಂವಿಧಾನಕ್ಕೆ ನಮ್ಮ ಬದ್ಧತೆಯನ್ನು ವ್ಯಕ್ತಪಡಿಸಿದ್ವಿ, ತಾವು ಕೂಡ ತಮ್ಮ ಸಂವಿಧಾನಕ್ಕೆ ಬದ್ಧತೆಯನ್ನು ವ್ಯಕ್ತಪಡಿಸಿದ್ರಿ. ಸೊ ಹಾಗಾಗಿ ನಾವು ನೀವೆಲ್ಲರೂ ಕೂಡ ಸೇರ್ಕೊಂಡು ಈ ಸಂವಿಧಾನವನ್ನು ಇನ್ನಷ್ಟು ಗಟ್ಟಿಗೊಳಿಸಿ ಅದನ್ನು ಜಾರಿಗೊಳಿಸೋದ್ರ ಮೂಲಕ ಒಂದು ಸುಭದ್ರ ಸಮಾಜವನ್ನು ಕಟ್ಟಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಅಡಿಪಾಯವನ್ನು ಹಾಕಲಿಕ್ಕೆ ನಾವು ಒಂದು ನಾಂದಿಯಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಅಂತಕ್ಕಂಥದ್ದು ನಾನು ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮ ಏನಿದೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು hospete ನಾಗರಿಕರಿಗೂ ಮತ್ತು ಬೇರೆ ಬೇರೆ ಇರ್ತಕ್ಕಂಥ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು. ಯಾರು ಕೂಡ ಇಲ್ಲಿ ತಾರತಮ್ಯ ಮಾಡೋದಿಲ್ಲ, ಹಾಗಾಗಿ ಯಾರು ಕೂಡ ನಾವು ಕೀಳರಿಮೆಯನ್ನು ಹೊಂದುವಂಥ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ನೀವು ಕೂಡ ಸ್ವಾಗತ ಮಾಡಿದಿರಿ, ನಾವು ಕೂಡ ಈಗ ನಿಮ್ಮಲ್ಲಿ ಬಂದಿದ್ದೀವಿ. ಅಂದರೆ ಒಂದು ಸಹೋದರತೆ ಅನ್ನುವಂಥದ್ದು ಮಾತ್ರನೇ ಸಮಾಜದ ಒಂದು ಸುಭದ್ರ ಅಡಿಪಾಯ ಆಗ್ತದೆ ಅನ್ನುವಂಥ ಒಂದು ಸಂದೇಶ ಏನಿದೆ, ಖಂಡಿತವಾಗ್ಲೂ ಕೂಡ ಈ ಸಂವಿಧಾನವನ್ನು ಬೇರೆ ಬೇರೆಯವರೆಲ್ಲ ಇದನ್ನು ಬದಲಾವಣೆ ಮಾಡಬೇಕು ಅಥವಾ ಇದನ್ನು ಚೇಂಜ್ ಮಾಡಬೇಕು ಅಂತಕ್ಕಂಥದ್ದು ಇದ್ದಾರೆ. ಬದಲಾಗಬೇಕಾಗಿರೋ ಸಂವಿಧಾನ ಅಲ್ಲ, ನಮ್ಮ ಮನಸ್ಸುಗಳು ಅಂತಕ್ಕಂಥದ್ದನ್ನು ತಾವಿಲ್ಲಿ ಇವತ್ತು ಈ ಒಂದು ನೀವು ಕೂಡ ಅದಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಬೆಂಬಲ ಕೊಟ್ಟಿದ್ದೀರಿ. ಖಂಡಿತವಾಗ್ಲೂ ಕೂಡ ನಮ್ಮ ಒಂದು ಸಂಘಟನೆ ಪರವಾಗಿ ತಮಗೆ ಒಂದು ಪೂರಕವಾದಂಥ ಅಭಿನಂದನೆಗಳು ಸಲ್ಲಿಸ್ತೇನೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ಖಂಡಿತವಾಗ್ಲೂ ನಾವು ನೀವು ಸೇರಿ ಈ ನಗರದ ಶಾಂತಿ ಮತ್ತು ಸೌಹಾರ್ದತೆ ಮತ್ತು ಈ ಒಂದು ಸಹೋದರತ್ವವನ್ನು ಮುಂದುವರ್ಸ್ಕೊಂಡು ಹೋಗೋಣ ಅಂತಕ್ಕಂಥ ಒಂದು.
chitradurga ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಬಿಜೆಪಿ ಪಕ್ಷವನ್ನ ಬೆಂಬಲಿಸಿ ನನಗೆ ಮತ ನೀಡಿ ಎಂದು chitradurga ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಮನವಿ ಮಾಡಿದರು. ಮೊಳಕಾಲ್ಮೂರು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಆಯೋಜಿಸಿದ್ದ ರೋಡ್ ಶೋನಲ್ಲಿ ಭಾಗವಹಿಸಿ ಮಾತನಾಡಿದ chitradurga ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ, chitradurga ಜಿಲ್ಲೆಯು ಮಧ್ಯ ಕರ್ನಾಟಕದಲ್ಲಿದ್ದು ಅಭಿವೃದ್ಧಿಯಿಂದ ವಂಚಿತವಾಗಿದೆ. ದೇಶದ ಸಮಗ್ರ ಅಭಿವೃದ್ಧಿಗೆ ಬಿಜೆಪಿ ಪಕ್ಷವನ್ನ ಮತ್ತೊಮ್ಮೆ ಅಧಿಕಾರಕ್ಕೆ ತಂದಲ್ಲಿ ಮೋದಿಜಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ತಾರೆ. ಈ ಕ್ಷೇತ್ರದಿಂದ ನಾನು ಗೆದ್ದರೆ chitradurga ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಭರವಸೆ ನೀಡಿದರು.
ಸ್ವಾತಂತ್ರ್ಯ ಬಂದ ನಂತರ 60 ವರ್ಷ ಆಡಳಿತ ಮಾಡಿರ್ತಕ್ಕಂಥ ಕಾಂಗ್ರೆಸ್ನವರು ಭ್ರಷ್ಟಾಚಾರದಲ್ಲಿ ಹಗರಣಗಳಲ್ಲಿ ಸಿಕ್ಕಾಕೊಂಡು ಕೆಲವರು ಜೈಲಿಗೆ ಹೋಗಿ ಬಂದರು, ಕೆಲವರು ಬೇಲ್ ಮೇಲಿದ್ದಾರೆ, ಇನ್ನು ಕೆಲವರು ಕೋರ್ಟ್ಗೆ ಅಲಿತಾ ಇದ್ದಾರೆ. ಇದು ಕಾಂಗ್ರೆಸ್ನವರ ಹೀನ ಪರಿಸ್ಥಿತಿ. ಬಂಧುಗಳೇ, ಭಾರತೀಯ ಜನತಾ ಪಕ್ಷದ ಅಧಿಕಾರದಲ್ಲಿ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಯಾರೂ ಕೂಡ ಭ್ರಷ್ಟಾಚಾರದಲ್ಲಿ ಸಿಗಾಕೊಂಡದ್ದು ಉದಾಹರಣೆ ಇಲ್ಲ. ಅಷ್ಟೇ ಅಲ್ಲ, ದೇಶದ ಅಭಿವೃದ್ಧಿಯನ್ನು ಮಾಡುವುದರ ಜೊತೆಯಲ್ಲೇ ದೇಶದ ಜನರ ರಕ್ಷಣೆಯನ್ನು ಕೂಡ ಮಾಡಿದ. ಬಂಧುಗಳೇ, ನರೇಂದ್ರ ಮೋದಿಜಿ ಅವರ ಕಾಲದಲ್ಲಿ ಭಯೋತ್ಪಾದಕರು ಇಲ್ಲಿ ತರ ಅಡಗಿ ಕುಳಿತಿದ್ದಾರೆ, ಎಲ್ಲದಾರ ಯಾರಿಗೂ ಗೊತ್ತಿಲ್ಲ. ಇಂಥ ಪರಿಸ್ಥಿತಿ ಇವತ್ತು ನರೇಂದ್ರ ಮೋದಿ ಅವರ ಕಾಲದಲ್ಲಿದೆ. ಕಾಂಗ್ರೆಸ್ನವ್ರ ಕಾಲದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಎಷ್ಟೋ ಜನರನ್ನ ಭಯೋತ್ಪಾದಕರ ಅಮಾಯಕರನ್ನ ಕೊಂದು ಹಾಕಿದ್ರು. ಅಷ್ಟೇ ಅಲ್ಲ, ದೇಶದ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿ ಅವ್ರನ್ನ ಭಯೋತ್ಪಾದಕರು ಗುಂಡು ಹಾಕಿ ಕೊಂದ್ರು. ಅದೇ ರೀತಿ ಅವರ ಸುಪುತ್ರ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅಂತ ಹೇಳಿ ಈ ದೇಶದ ಉದ್ದಗಲಕ್ಕೂ ಸರ್ಕಾರಿ ಮೆಡಿಕಲ್ ಕಾಲೇಜುಗಳನ್ನ ಪ್ರಾರಂಭ ಮಾಡಿದರ ಪರಿಣಾಮ ಇವತ್ತು 1,50,000 ಬಡವರ ಮಕ್ಕಳು ಇವತ್ತು ಡಾಕ್ಟರ್ ಆಗಿ ಹೊರಗೆ ಬರ್ತಾ ಇದ್ದಾರೆ.
ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಈ ದೇಶಕ್ಕೆ ನರೇಂದ್ರ ಮೋದಿಯವರಿಂದ ಮಾತ್ರ ದಕ್ಷ ಆಡಳಿತವನ್ನು ಕೊಡ್ಲಿಕ್ಕೆ ಸಾಧ್ಯದ, ನರೇಂದ್ರ ಮೋದಿಜಿ ಅವರಿಂದ ಮಾತ್ರ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯದ. ಆದರೆ ರಾಹುಲ್ ಗಾಂಧಿ ಅಂತವ್ರನ್ನ ಈ ದೇಶದ ಪ್ರಧಾನ ಮಂತ್ರಿ ಮಾಡ್ಲಿಕ್ಕೆ ನೀವು ಒಪ್ತೀರಾ? ಒಪ್ತೀರಾ? ರಾಹುಲ್ ಗಾಂಧಿ ಅವ್ರನ್ನ ಪ್ರಧಾನ ಮಂತ್ರಿ ಮಾಡ್ಲಿಕ್ಕೆ ರಸ್ತೆ ಮೇಲೆ ಇದ್ದಂತ ಹುಚ್ಚರು ಕೂಡ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಈ ದೇಶಕ್ಕಷ್ಟೇ ಅಲ್ಲ, ಇಡೀ ಪ್ರಪಂಚಕ್ಕೆ ತನ್ನ ನಾಯಕತ್ವವನ್ನ ಕರ್ತೃತ್ವ ಶಕ್ತಿ ಮೂಲಕ, ದಕ್ಷ ಆಡಳಿತದ ಮೂಲಕ ನರೇಂದ್ರ ಮೋದಿಜಿ ಅವರು ಸಾಬೀತು ಮಾಡಿದಾರೆ. ಅದಕ್ಕಾಗಿ 140 ಕೋಟಿ ಜನ ಅವರೇ ಪ್ರಧಾನ ಮಂತ್ರಿ ಆಗಬೇಕು ಅಂತ ಹೇಳ್ತಾರೆ. ಬಂಧುಗಳೇ, ನಿಮ್ಗೆ ಗೊತ್ತಿರ್ಲಿ, chitradurga ಮಧ್ಯ ಕರ್ನಾಟಕದ ಜಿಲ್ಲೆ, ಅಭಿವೃದ್ಧಿ ವಂಚಿತವಾಗಿರ್ತಕ್ಕಂಥ ಜಿಲ್ಲೆ. ನಾನು ನೀರಾವರಿ ಮಂತ್ರಿ ಆಗೋದಕ್ಕಿಂತಲೂ ಮುಂಚೆ ಕಾಂಗ್ರೆಸ್ 2013ರಿಂದ 18ರವರೆಗೂ ಮುಖ್ಯಮಂತ್ರಿ ಇದ್ರು ಸಿದ್ದರಾಮಯ್ಯನವರು. ಅಪ್ಪರ್ ಭದ್ರಾ ಮೇಲ್ದಂಡೆ ಯೋಜನೆಗೆ ಪ್ರತಿ ವರ್ಷ 200-250 ಕೋಟಿ ಕೊಡ್ತಿದ್ರು. ನಾನು ನೀರಾವರಿ ಮಂತ್ರಿ ಆದ್ಮೇಲೆ ಒಂದು ಸಾರಿ 2000 ಕೋಟಿಗಿಂತಲೂ ಹೆಚ್ಚು ಕೊಟ್ಟೆ, ಇನ್ನೊಂದ್ ಸಾರಿ 2700 ಕೋಟಿ ಕೊಟ್ಟು ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿಗಳನ್ನ ಚುರುಕುಗೊಳಿಸಿ ಇವತ್ತು ಕಾಮಗಾರಿಗಳು ನಡೀತಕ್ಕಂತ ಕೆಲಸ ಮಾಡಿದೆ. ಮತ್ತೆ ಕಳೆದ ಒಂದು ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇವತ್ತು ಮತ್ತೆ ಭದ್ರಾ ಯೋಜನೆ ನೆನೆಗುದಿಗೆ ಬೀಳ್ತಾ ಇದೆ, ಅದಕ್ಕೆ ಅನುದಾನ ಕೊಡ್ತಾ ಇಲ್ಲ. ನನ್ನ ಉದ್ದೇಶ ನರೇಂದ್ರ ಮೋದಿಜಿ ಅವರಿಗೆ ಈಗಾಗಲೇ ಏನು ನಾವು ವಿನಂತಿ ಮಾಡಿ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಅನ್ನ ನ್ಯಾಷನಲ್ ಪ್ರಾಜೆಕ್ಟ್ ಮಾಡಬೇಕು ಅಂತ ಪ್ರೊಸೀಡಿಂಗ್ಸ್ ಮಾಡಿ ಕಳೆದ ವರ್ಷದ ಬಜೆಟ್ ನಲ್ಲಿ 5300 ಕೋಟಿ ಬಜೆಟ್ ನಲ್ಲಿ ಇಟ್ಟಿದ್ದೀವಿ. ಆ ಹಣವನ್ನು ತರ್ತಕ್ಕಂಥದ್ದು ನನ್ನ ಮೊದಲನೇ ಆದ್ಯತೆ ಬಂಧುಗಳೇ. ಅಷ್ಟೇ ಅಲ್ಲ, ಕುಡಿಯುವ ನೀರಿನ ಯೋಜನೆಗಳು ಇವತ್ತು ಅಣ್ಣವ್ರು ಹೇಳಿದ್ರಲ್ಲ, ತುಂಗಭದ್ರಾ ಹಿನ್ನೀರಿನಿಂದ ಕುಡಿಯುವ ನೀರಿನ ಯೋಜನೆ ನಾನು ಹೇಳ್ತೇನೆ, ಕಾಂಗ್ರೆಸ್ನವರು ಇಷ್ಟಕ್ಕೆ ಬಿಟ್ಟಿಲ್ಲ. ಯಾರು ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ರು ಡಿ ದೇವರಾಜ ಅರಸರವರು, ಎಲ್.ಜಿ. ಹಾವನೂರ್ ಅವರು, ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು, ಲ್ಯಾಂಡ್ ರಿಫಾರ್ಮ್ಸ್ ಜಾರಿಗೆ ತಂದಂತವ್ರು, ಅವ್ರನ್ನ ಕಾಂಗ್ರೆಸ್ನಿಂದ ಉಚ್ಚಾಟನೆ ಮಾಡಿದ್ರು ಇಂದಿರಾ ಗಾಂಧಿ ಕಾಂಗ್ರೆಸ್ನವರು.
ಮಂಡಳ ಆಯೋಗದ ವರದಿಯನ್ನು ಜಾರಿ ಮಾಡಿದಂತ VP Singh ರವ್ರನ್ನ ಕಾಂಗ್ರೆಸ್ ಇಂದ ಉಚ್ಚಾಟನೆ ಮಾಡಿದರು. ಬಾಬು ಜಗಜೀವನ್ ರಾಮ್ ರವ್ರನ್ನ ದೇಶದ ಪ್ರಧಾನಮಂತ್ರಿ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಅವ್ರಿಗೆ ಇವತ್ತು ವೋಟ್ ಬೇಕಾಗಿದೆ, SC ST ಜನರದ ವೋಟ್ ಬೇಕಾದ್ರಿಂದ ಅಂಬೇಡ್ಕರ್ ಹೆಸರು ಹೇಳ್ತಾರ, ದೇವರಾಜ ಅರಸರು ಹೆಸರು ಹೇಳ್ತಾರ, ಬಾಬು ಜಗಜೀವನ್ ರಾಮ್ ರವ್ರ ಹೆಸರು ಹೇಳ್ತಾರ. ಕಾಂಗ್ರೆಸ್ನವ್ರಿಗೆ ಮಾನ ಮರ್ಯಾದೆ ಇಲ್ಲ. ಇಡೀ ಪ್ರಪಂಚನ ಮೆಚ್ಚತಕ್ಕಂತ ಆಡಳಿತವನ್ನು ಮಾಡಿದಾರ, ದೇಶದ ಅಭಿವೃದ್ಧಿಯನ್ನು ಮಾಡಿದಾರ. ನಿಮಗ್ ಒಂದೇ ಒಂದು ಉದಾಹರಣೆ ಹೇಳ್ಬೇಕಂದ್ರ, ನರೇಂದ್ರ ಮೋದಿಜಿ ಅವ್ರಿಗಿರ್ತಕ್ಕಂಥ ಸಾಮಾಜಿಕ ಕಳಕಳಿ ಕಾಳಜಿ, 37 ಕೋಟಿ ಜನ್ಧನ್ ಖಾತೆಯೊಳಗ ಯಾರು ಬ್ಯಾಂಕನ್ನೇ ನೋಡಿದ್ದಿಲ್ಲ ಅಂತ ಬಡವರನ್ನ ಬ್ಯಾಂಕಿಗೆ ಜೀರೋ ಅಕೌಂಟ್ ನಲ್ಲಿ ಅಕೌಂಟ್ ಓಪನ್ ಮಾಡಿಸ್ತಕ್ಕಂತ ಕೆಲಸ ಮಾಡಿ ಅವ್ರ ಅಕೌಂಟ್ಗೆ ಹಣ ಹಾಕಿದ್ದಾರೆ. ಮುದ್ರಾ ಯೋಜನೆಯಲ್ಲಿ ಈ ದೇಶದ ಬಡವರಿಗೆ ಸುಮಾರು 50 ಕೋಟಿ ಜನರಿಗೆ ಮುದ್ರಾ ಯೋಜನೆಯಲ್ಲಿ ಅವರಿಗೆ ಸಾಲವನ್ನು ಕೊಡ್ತಕ್ಕಂತ ಯೋಜನೆಯನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ದೇಶಕ್ಕೆ ಸ್ವಾತಂತ್ರ್ಯ ಬಂದ್ಮೇಲೆ 65 ವರ್ಷದಲ್ಲಿ ಪ್ರತಿ ವರ್ಷ 50,000 ಡಾಕ್ಟರ್ಗಳು ಹೊರಗೆ ಬರ್ತಿದ್ರು, ಅವರು ಶಿಕ್ಷಣ ಮುಗಿಸಿ. ಆದ್ರೆ ನರೇಂದ್ರ ಮೋದಿಜಿ ಅವರ ಕನಸದ ರಸ್ತೆ ಕಸ ಗೂಡಿಸುವವ್ರ ಮಕ್ಕಳು.
ಮತ್ತೆ ರೈತರ ಸಾಲ ಯಾಕೆ ಮನ್ನಾ ಮಾಡಬಾರ್ದು ಸಿದ್ದರಾಮಯ್ಯ ಅವರು? ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಸಾಲವನ್ನು ಮನ್ನಾ ಮಾಡಿದ್ರು ರೈತರಿಗೆ. ಮತ್ತೆ ಇವ್ರು ಯಾಕೆ ಮಾಡಬಾರದು? ಮಾಡಕ್ಕೆ ಶಕ್ತಿ ಇಲ್ಲ, ಬರೇ ಬಿಟ್ಟಿ ಭಾಗ್ಯಗಳೇ ಬಿಟ್ಟರೆ ಯಾತೆ ಯಾತೆ ಯಾತದ್ದು ಮಾಡೇ ಇಲ್ಲ. ನಾಯಕ ಬಂಧುಗಳಲ್ಲಿ ನಾನು ವಿನಂತಿ ಮಾಡ್ತೀನಿ, ದೇವೇಗೌಡರು ಇವರು ಬುಡಕಟ್ಟು ಟ್ರೈಬಲ್ಸ್ ಪೀಪಲ್ ಅಂತ ಹೇಳ್ಬಿಟ್ಟು ಚಂದ್ರಶೇಖರ್ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ರು, ಕರ್ಕೊಂಡು ಹೋಗ್ಬಿಟ್ಟು ಟ್ರೈಬಲ್ಸ್ ನಮ್ಮನ್ನು ಸೇರಿಸಿಕೊಡ್ತಕ್ಕಂಥ ಮಹಾತ್ಮ ಆತ. ಇವತ್ತು ದೇವೇಗೌಡರು ನಾವೆಲ್ಲ ನೆನೆಸ್ಬೇಕು SC ಜನಾಂಗದವರು. ಈಗ ಅನೇಕ ಜನರು ಆ ST tribals ಇದರಲ್ಲಿ ಸೇರಿದ್ದಾರೆ. ನಾನು ST, ನಾನು ST, ನಾನು ST, ನಾನು ST, 50 ಪಂಗಡದವರು ಸೇರಿದ್ದಾರೆ. ಇದು ಹೋಗಿರ್ತಕ್ಕಂಥರಲ್ಲಪ್ಪ, ನಾನು ಅವ್ರ ಭಕ್ತಾಗಿರ್ತಕ್ಕಂಥ ನನ್ನವಾದ ಪೂಜಾರಿಗಳು ಕರ್ಕೊಂಡು ಹೋಗಿದ್ದೆ ತಿಪ್ಪೆ ನೋಡಿ. ನೀವೆಲ್ಲ ಬಂದಿರೋರೆಲ್ಲ ನನಗೆ ಓಟ್ ಹಾಕಿದ್ದೀರ, ನನ್ನ ನಂಬಿಕೆ ಐತೆ. ಆದರೆ ಏನ್ ಮಾಡಿದ್ರಪ್ಪ, 4 ಸಾರಿ ಗೆದ್ದು ಇಲ್ಲಿಗೆ ಬಂದು ಏನ್ ಮಾಡಿದ್ರಪ್ಪ ಅವರು? ಈಗ ನಿಂತ್ಕೊಂಡಿದ್ದೀರಲ್ಲಪ್ಪ ನೀವೆಲ್ಲ. ಇದು ಯಾರು ಮಾಡಿಕೊಟ್ಟಿದ್ದೆ? ನಾನು CC road ಮಾಡಿಕೊಟ್ಟಿದ್ದು ಟೌನ್ ಪಂಚಾಯತಿ ನಾನು. ಅವಾಗ ಆಗ ಇದೆಲ್ಲ ಓಡಾಡ್ತಿದಾರಲ್ಲಪ್ಪ ನೀವು ರೋಡು, ನನ್ನ ಕಾಲದಲ್ಲೇ ಅದು ಸ್ಯಾಂಕ್ಷನ್ ಆಗಿದ್ದು, ನನ್ನ ಕಾಲದಲ್ಲಿ. ಆಮೇಲೆ ರಾಮುಲು ಅವರು ಬಂದ್ಬಿಟ್ಟು ಅದನ್ನು ಮುಗಿಸ್ತಕ್ಕಂಥ ಕೆಲಸವನ್ನು ಮಾಡಿದರು ಬಂದಿದ್ದಾರೆ. ಹಾಗೆ Ballari ಯಿಂದ ಹಿಡಿದು ಬಿಟ್ಟು ಹಿರಿಯೂರುವರೆಗೂ ಆ ಒಂದು ಹೈವೇ ರೋಡ್ ಮಾಡಿಸ್ಕೊಟ್ಟಾರೆ ಯಾರಪ್ಪ? ನಾನು ಮತ್ತೆ ಶ್ರೀರಾಮುಲು ಅವರು ಸೇರಿ ಮಾಡಿಸ್ಕೊಟ್ಟಿದ್ದೇವೆ. ನೀವೇನು 4 ವರ್ಷ MLA ಆಗಿ ಈಗ ಬಂದು ಏನು ಮಾಡಿದೀಯಪ್ಪ ನೀನು? ತಾಲೂಕು ಆಫೀಸ್ ಮಾಡಿಕೊಟ್ಟಿದ್ದೀನಿ, ಆಮೇಲೆ ITI college ಮಾಡಿಕೊಟ್ಟಿದ್ದೀನಿ, ಆಮೇಲೆ ವಾಲ್ಮೀಕಿ ಕಲ್ಯಾಣ ಮಂಟಪ ಕೊಟ್ಟಿದ್ದೀನಿ, ಜಗದೀಪ್ ಭವನ ಅದನ್ನು ಕಟ್ಟಿಸಿಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ನೀವು ಅಪ್ರೂವ್ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು 5,300 ಕೋಟಿ ದುಡ್ಡನ್ನು ಇಡಿಸಿದ್ದಾರೆ. 5,300 ಕೋಟಿಯನ್ನು ಇಡಿಸಿದ್ದಾರೆ. ಇವತ್ತೆಲ್ಲ ನಾಳೆ ಬರುತ್ತೆ. ಎಲ್ಲ ಕೆರೆಗಳಿಗೂ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನು ಹಾಕ್ತದೆ. ಈ ಭಾಗದ MLA ಏನ್ ಹೇಳ್ತಾರೆ ಗೊತ್ತಾ? ನಾನು MLA ಆದ್ಮೇಲೆ ಹೋಗಿ ಭದ್ರದ ಮೇಲ್ದಂಡೆ ಚೀಫ್ ಇಂಜಿನಿಯರ್ ಕೇಳಿದೆ, ಯಾಕೆ ಸರ್ ನೀವು ಮೊಳಕಾಲ್ಮೂರು ಕ್ಷೇತ್ರನ ಬಿಟ್ಟು ಬಿಟ್ಟಿದ್ದೀರಿ, ನಮ್ದೆಲ್ಲ ಗುಡ್ಡಗಳು ಕಾಡುಗಳು ಇರ್ತಕ್ಕಂಥ ಪ್ರದೇಶ ಅದು. ಎಲ್ಲಪ್ಪ ನಿಮ್ MLA ಬಂದು ಕೇಳಲಿಲ್ಲ, ಕರೆದ್ರೆ ಮೀಟಿಂಗ್ಗೆ ಬರಲಿಲ್ಲ. ನಾನು ಆ ಜನಗಳಿಗೆ ನೀರು ಕೊಟ್ರೆ ನನಗೆ ಓಟ್ ಹಾಕೋದಿಲ್ಲಪ್ಪ ಅವರು, ಓಟ್ ಹಾಕೋದಿಲ್ಲ ಅಂತವ್ರಿಗೆ ಮತಗಳನ್ನು ಕೊಟ್ಟಿದ್ದಾರೆ. ನೀವು ಕಾಂಗ್ರೆಸ್ನವ್ರು ಕೇಳಬೇಕು. ಈ ಪಟ್ಟಣ ಪಂಚಾಯತಿಯವರು ಇದಾರಲ್ಲ, ಮೆಂಬರ್ಗಳಾಗಿರ್ತಕ್ಕಂಥವ್ರು ಆತ್ಮಾವಲೋಕನ ಮಾಡ್ಬೇಕು ಅವರು. ನಾನು ಮನೆ ಮನೆಗೆ ಬಂದು ನಿಮಗೆ ಓಟ್ ಕೊಡಿಸಿದ್ದೀನಿ. ಇದು ದೇಶದ ಚುನಾವಣೆ, ಬಹಳ ಮುಖ್ಯವಾಗಿರ್ತಕ್ಕಂಥ ಚುನಾವಣೆ ಇದು. ಏನ್ ಪಟ ಹಾಕಿರಪ್ಪ ಇದು? ಈ ದೇಶಕ್ಕೆ ರಕ್ಷಣೆ ಮಾಡ್ತಕ್ಕಂಥವ್ರು ನಮಗೆ ಬೇಕು. ಮೋದಿಯವರು ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥ ಮಹಾನ್ ಶಕ್ತಿ ನಾಯಕ, ಅಂಥವರಿಗೆ ನಾವು ಮತವನ್ನು ಕೊಡಬೇಕು. ಈ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥವರಿಗೆ ನಾವು ಮತವನ್ನು ಕೊಡಬೇಕು. ಬಂಧುಗಳೇ, ಈಗ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಬಿಟ್ಟು ಏನಪ್ಪ ಪಟಾಕಿ ನಿಲ್ಲುವಂತ ಕೊಟ್ಟು ಈ ರಾಜ್ಯ ದಿವಾಳಿಯಾಗಿದೆ, ದಿವಾಳಿಯಾಗಿದೆ. ಎಷ್ಟು ಎಷ್ಟು ದುಡ್ಡುಗಳನ್ನ ನಾಯಕರ ಮತ್ತು ಏಕೆ ಜನ ದುಡ್ಡನ್ನ ಈ ಬಿಟ್ಟಿ ಬಾಕಿಗಳು ಕೊಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡಿದೆ. ಆಮೇಲೆ ನೀರಾವರಿ ಯೋಜನೆ ಕೊಡ್ತಕ್ಕಂಥ ದುಡ್ಡನ್ನು ಸಹ ಇವರು ಬಿಟ್ಟಿ ಬಾಕಿಗಳು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಬಿಟ್ಟು ಈ ರಾಜ್ಯವನ್ನು ದಿವಾಳಿ ಮಾಡಿಟ್ಟಿದ್ದಾರೆ ಇವರ ಕಾಂಗ್ರೆಸ್ನವರು.
ಈಗ ಹೇಳ್ತಾರೆ, ನಾವು ನುಡಿದಂತೆ ನಡಿತೀವಿ, ನಾವು ನುಡಿದಂತೆ ನಡಿತೀವಿ ಅಂತ ಹೇಳಿಬಿಟ್ಟು ಸುಳ್ಳನ್ನೇ ಈ ರಾಜ್ಯದ ಮುಖ್ಯಮಂತ್ರಿಗಳು ಒಂದು 25 ಸಾರಿ ಹೇಳ್ತಾರೆ. 10 ಕೆಜಿ ಅಕ್ಕಿ ಕೊಡ್ತೀರಿ ಅಂತ ಹೇಳಿದ್ದಲ್ಲಪ್ಪ ಎಲೆಕ್ಷನ್ ಟೈಮ್ನಲ್ಲಿ, ಮತ್ತೆ ಯಾಕೆ ಕೊಡ್ಲಿಲ್ಲ ನೀನು? ಯಾಕೆ ಕೊಡ್ಲಿಲ್ಲ? ಮಾತು ಕೊಟ್ಟಿದ್ದೆ, ನಡ್ಕೊಂಡಿದೀಯ ನೀನು? ಏನ್ ಮಾತು ಕೊಟ್ಟಂಗೆ ನಡ್ಕೊಂಬಲಿಲ್ಲ. ಕೇಂದ್ರ ಸರ್ಕಾರದ 5 ಕೆಜಿ ಅಕ್ಕಿ ಕೊಡ್ತಿದೀಯ, ಈ ಪುಕ್ಷಟ್ಟೆ ಭಾಗ್ಯಗಳಿಗೆಲ್ಲ SC ST ದುಡ್ಡನ್ನು ಹಾಕಿ ಕೊಡ್ತಿದೀಯಲ್ಲಪ್ಪ. ಅದರಲ್ಲೂ ಈಗ 3 ಕೆಜಿ ಕೊಡ್ತಾ ಇದ್ದಾರೆ, ಇನ್ನು 2 ಕೆಜಿ, ಇನ್ನು 2 ಕೆಜಿ ಎಲ್ಲೋಯ್ತಪ್ಪ? ಯಾರ ಜೋಬಲ್ಲೇ ಆಯ್ತು ಅದು ಗೊತ್ತಾಗ್ತಾ ಇಲ್ಲ. ಇಂಥ ಒಂದು ಕಾಂಗ್ರೆಸ್ ಅವರು ಸರ್ಕಾರವನ್ನು ನಡೆಸ್ತಕ್ಕಂಥ ರೀತಿ ಇದೆ.
ನರೇಂದ್ರ ಮೋದಿ ಅವರ ಯೋಜನೆಗಳು, ಭಾರತೀಯ ಜನತಾ ಪಕ್ಷದ ಯೋಜನೆಗಳು ಎಲ್ಲ ನಮ್ಮ ಅಕ್ಕಂಗ್ಯಾರ್ಗ ಬಡ್ರಗ ಮುಟ್ಟಬೇಕಾದ್ರೆ ಅವ್ರ ಅಕೌಂಟ್ಗೆ ಮುಟ್ಲಿ ಅಂತೇಳಿ ಅವ್ರೇನ್ ಮಾಡ್ರ, ಮೊಟ್ಟ ಮೊದಲ್ಗ ಅಕೌಂಟ್ ಮಾಡಿಸಿದ್ರು. ಆದ್ರೆ ಕಾಂಗ್ರೆಸ್ದವರು ಇವ ಮೋದಿ ಹುಚ್ಚಾಗೆ ನೀನು ಅಕೌಂಟ್ ಮಾಡ್ಸಕ್ಕಂತಲ್ಪ ಯಾಕೆ ಮಾಡ್ಸ್ಯಾರ ಅಂದ್ರೆ ಅವ್ರ್ಗ ಅವ್ರದ ಹಕ್ಕಾಗಿ ಮುಟ್ಲಿ ಅಂತೇಳಿ. ಮನೆ ಮನೆಗೆ ಶೌಚಾಲಯ, ಗ್ಯಾಸ್ ಸಿಲಿಂಡ್ರ್, ಅಕ್ಕಿ ಭಾಗ್ಯ, ಜನರಿಕ್ ಔಷಧ ಅಂತ ಒಂದು ಔಷಧ ಅಂಗಡಿ ಐತಲ್ರಿ, ಅದು ಹೊರಗೆ ತೊಗೊಂಡ್ರೆ 200 ರೂಪಾಯಿ, ಅಲ್ಲಿ ಹೋದ್ರೆ 20 ರೂಪಾಯಿ. ಎಲ್ಲ ನರೇಂದ್ರ ಮೋದಿ ಅವರು ಮಾಡಿದ್ದು BPL ಕಾರ್ಡ್ದವ್ರಿಗೆ. BPL card H&H ಯಾರು ಅದಾರ ಹೇಳ್ರಿ? BPL card ಹಕ್ಕದಾರರು H&H ಮುಸಲ್ಮಾನರ ಅದಾರ. 100ಕ್ಕೆ 80% ಮುಸಲ್ಮಾನರು BPL ಕಾರ್ಡ್ದವ್ರು ಅದಾರ. ಎಲ್ಲ ತಗೊಳೋದು ಮತ್ತು ಮೋದಿ ಕ್ಯಾಬಿನ ಇದೆಯಾ? ಕಾಂಗ್ರೆಸ್ ಏನು ಕೊಟ್ಟೈತ್ರಿ ಮುಸಲ್ಮಾನರಿಗೆ? ಮೋದಿ ಏನು ಕೊಟ್ಟಿಲ್ಲ ಅಂತಾರ. ಮೋದಿ ಬಂದು 7 ವರ್ಷ ಆಗೈತಿ. ಕಾಂಗ್ರೆಸ್ದವ್ರೇನೆಲ್ಲ ನಮಗೆಲ್ಲ DC, SP ದೊಡ್ಡ ದೊಡ್ಡ ಲೀಡ್ರ ಮಾಡಿಬಿಟ್ರೇನ? ಏನು ನಮ್ಮ ಬಿಲ್ಡಿಂಗ ಕಟ್ಬಿಟ್ರೇನು ಕಾಂಗ್ರೆಸ್ದವ್ರು? ದುಡಿಯೋದು ತಪ್ಪೋದು ಇಲ್ಲ ಕಾಂಗ್ರೆಸ್ಸಿಂದ ಅಡ್ಡಾಡಿ. ಒಂದೇದ್ದು ಕಾಂಗ್ರೆಸ್ಸಿಂದ ಅಡ್ಡಾಡಿ ಮುಸಲ್ಮಾನರು ಇಷ್ಟಿಂದ ಉಳ್ದಾರಂದ್ರೆ ಶೈಕ್ಷಣಿಕವಾಗಿ ಹಿಂದೆ ಉಳ್ದಾರ. ನಮ್ಮ ಮಂದ್ಯಾಗ ಓದೋರ ಸಿಗಂಗಿಲ್ಲ. ಯಾಕಂದ್ರೆ ನಾವು ಅವ್ರಿಗೆ ಕೈ ಹಿಡ್ಕೊಂತ ಹೋದ್ವಿ, ಅವ್ರು ನಮ್ಮ ಕೈ ಕೊಟ್ಕೊಂತ ಹೋದ್ರು. ಇನ್ನೂ ಭಾಳ ಜನ ಮಾತಾಡ್ರದ್ರ ಇನ್ನೂ ಒಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಭಾರತೀಯ ಜನತಾ ಪಕ್ಷ ಒಳ್ಳೆ ಪಕ್ಷ, ಕಾಂಗ್ರೆಸ್ ಪಕ್ಷ ಹಂಗಂದ್ರೆ ವಿಶೇಷವಾಗಿ ಇಲ್ಲಿರುವಂಥ ಮುಸಲ್ಮಾನರಿಗೆ ಕಿವಿಗೆ ಮಾತು ಬೀಳಲಿ ಅಂತ ಹೇಳ್ತಾ ಇದ್ದೀನಿ, ಮುಸಲ್ಮಾನ್ ಲೀಡರ್ ಕಿವಿಗೆ ಬೀಳಲಿ ಅಂತ ಹೇಳ್ತಾ ಇದ್ದೀನಿ. ಮುಸಲ್ಮಾನರ ವಿರೋಧಿ ಪಕ್ಷ ಅಲ್ಲಿದು, ಮುಸಲ್ಮಾನರ ವಿರೋಧಿ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಯಾಕಂದ್ರೆ ನಿಮ್ಮ ಮನ್ಯಾಗ ಈಗ ಸಾರಿಗೆ ಒಗ್ಗರಣೆ ಕೊಡ್ತೀರಿಲ್ರಿ, ಸಾರಾಗ್ಲಿ ಅವಲಕ್ಕಿ ಮಾಡ್ಬೇಕಾದ್ರೆ ಕರಿಬೇ ಹಾಕಿ ಒಗ್ಗರಣೆ ಕೊಡ್ತೀರಿ, ಕೊಡ್ತಿರೋದಿಲ್ರಿ? ಕರಿಬೇ ಹಾಕ್ಲಿಕ್ಕಂದ್ರೆ ಒಗ್ಗರಣೆ ಬರೋಬ್ಬರಿ ಆಗಂಗಿಲ್ಲ. ಬಗಾರ್ ಜೊತೆಗೆ ಬಗಾರ್ ಮೇ ಅನ್ನಚ್ಚ.
ಊಟ ಮಾಡ್ಬೇಕಾದ್ರಿ ಅದು ಕರ್ಬೇ ತೆಗೆದಿಡ್ತೀವಿ, ಹೌದಿಲ್ರಿ? ಇದೇ ತರ ಕಾಂಗ್ರೆಸ್ದವರು ನಮ್ಮ ಮತ ತಗೊಂತಾರ ಮುಸಲ್ಮಾನರು, ಅಭಿವೃದ್ಧಿ ಬಂದಾಗ ನಮಗೆ ತೆಗೆದಿಡ್ತಾರೆ. ಇದು ಹೇಳ್ರಿ ಅವ್ರಿಗೆ.
ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿಯ ನೇರಲಗುಂಟೆ ಗ್ರಾಮದ ದಲಿತ ಕಾಲೋನಿಯ ಅಂಗನವಾಡಿ ಕೇಂದ್ರದಲ್ಲಿ ಡಾಕ್ಟರ್ BR Ambedkar ಅವರ 133ನೇ ಜಯಂತಿಯನ್ನ ಸರಳವಾಗಿ ಆಚರಿಸಲಾಯಿತು. ನಾಯಕನಹಟ್ಟಿ ಹೋಬಳಿಯ ನೇರಲಗುಂಟೆ ಗ್ರಾಮದ ದಲಿತ ಕಾಲೋನಿಯ ಅಂಗನವಾಡಿ ಕೇಂದ್ರದಲ್ಲಿ ಡಾಕ್ಟರ್ BR Ambedkar ಅವರ 133ನೇ ಜಯಂತಿಯನ್ನ ಸರಳವಾಗಿ ಆಚರಿಸಲಾಗಿದ್ದು, ಈ ವೇಳೆ ಮಾತನಾಡಿದ ದಲಿತ ಸಮುದಾಯದ ಮುಖಂಡ ದುರ್ಗೇಶ್, ಭಾರತದಲ್ಲಿ ಪ್ರತಿಯೊಬ್ಬ ನಾಗರಿಕನು ಸ್ವಾಭಿಮಾನದಿಂದ ಬದುಕಲು ಅನುಕೂಲ ಮಾಡಿಕೊಟ್ಟಿರುವ ಸಮಾನತೆ ಹರಿಕಾರ ವಿಶ್ವಕಂಡ ಶ್ರೇಷ್ಠ ನಾಯಕ ಡಾಕ್ಟರ್ BR Ambedkar ಎಂದು ಹೇಳಿದರು. ಡಾಕ್ಟರ್ BR Ambedkar ಎಂದು ಹೇಳಿದರು. ಅಂತೆಯೇ ಮಕ್ಕಳು ಶಿಕ್ಷಣ ಪಡೆಯಬೇಕು, ಒಳ್ಳೆಯ ವಿದ್ಯಾಭ್ಯಾಸ ಮಾಡಬೇಕು, ಆಗ ಮಾತ್ರ ನಮ್ಮ ಭಾರತ ದೇಶ ಸುರಕ್ಷಿತವಾಗಿ ಮುನ್ನಡೆಯುತ್ತದೆ ಎಂದರು. ಈ ಸಂದರ್ಭದಲ್ಲಿ ಅಂಗನವಾಡಿ ಶಿಕ್ಷಕಿ ವಿಶಾಲಾಕ್ಷಿ, ಸಹಾಯಗಾರ್ತಿ ಕವಿತಾ, ಅಂಬೇಡ್ಕರ್ ಸ್ವಾಭಿಮಾನಿ ಸಂಘದ ಬಿ ದಯಾನಂದ್, ಟಿ ವೆಂಕಟೇಶ್ ಸೇರಿದಂತೆ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ಭಾರತ ರತ್ನ ವಿಶ್ವ ಮಾನವ ಧೀಮಂತ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಇವತ್ತಿನ ದಿನ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶದ ಕಂಡರಿಯದ ಅದ್ಭುತವಾದಂಥ ಸಂವಿಧಾನವನ್ನು ನಮಗೆ ಅರ್ಪಿಸಿದ್ದಾರೆ. ನಾವೆಲ್ಲರೂ ಆ ಸಂವಿಧಾನದ ಪೂರಕವಾಗಿ ಗೌರವ ಸಲ್ಲಿಸೋಣ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಂಘಟನೆ ಹೋರಾಟ ಎಲ್ಲ ಮಕ್ಕಳು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಮಹಾತ್ಮ ಅಂಬೇಡ್ಕರ್ ಅವರಿಗೆ ಅದ್ಭುತವಾದ ನಮನ ಸಲ್ಲಿಸ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶದ ಅದ್ಭುತವಾದ ಸಂವಿಧಾನವನ್ನು ನಮಗೆ ಅರ್ಪಿಸಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಶಿಕ್ಷಣ, ಸಂಘಟನೆ, ಹೋರಾಟಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಮಹಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಜನ್ಮನ ಸಾರ್ಥಕ ಮಾಡ್ಕೊಬೇಕು ಹಾಗೂ ನಮ್ಮ ಯುವಶಕ್ತಿಗೆ ಅವರ ಆಶಾದಾಯಕ ಮನೋಭಾವಗಳು ಸ್ಫೂರ್ತಿಯಾಗಬೇಕು. ಮತ್ತು ಆ ಮಹಾತ್ಮರವರು ಒಂದು ಮಾತು ಹೇಳಿದರೆ, ನೀವು ಹೋರಾಟ ಮಾಡ್ತಿದ್ರು ಪರವಾಗಿಲ್ಲ, ಮಾರಾಟವಾಗಬೇಡ ಅಂತ ಹೇಳಿದರೆ. ಮತ್ತು ನಿಮ್ಮನ್ನು ಬಿಟ್ಟುಕೊಳ್ಳದ ದೇವಸ್ಥಾನಕ್ಕೆ ಹೋಗಿ ಗುಲಾಮರಾಗುವ ಬದಲು ಗ್ರಂಥಾಲಯಕ್ಕೆ ಹೋಗಿ ವಿದ್ವಾಂಸರಾಗ್ರಿ ಅಂತೇಳಿ ನಮಗೆ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಈ 133ನೇ ಜಯಂತಿಯ ನಮನಗಳನ್ನು ಭಕ್ತಿಪೂರ್ವಕವಾಗಿ ನಾವು ಅರ್ಪಿಸ್ತಿದ್ದೀವಿ.
ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.